ಹೊರಟ. ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ, ಅದರ ಅಮಾನುಷ ಚರಿತ್ರೆ ಬಗ್ಗೆನೂ ಗೊತ್ತಿರಲಿಲ್ಲ.
ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸೊ ಇವತ್ತು ನಾವು ಪೆನುಕೊಂಡ ಫೋರ್ಟ್ಗೆ ಹೋಗ್ತಾ ಇದ್ದೀವಿ. ಇವದೇ ನಮ್ಮ ತಮ್ಮ ಸ್ಯಾಮ್ಯುವೆಲ್ ಆ್ಯಂಡ್ ಇವನೇ ನನ್ನ ಸಲಾರ್. ನಮ್ಮ ಫ್ರೆಂಡ್ಸ್ ಎಲ್ಲ ಬರಬೇಕಾಗಿತ್ತು ನಿನ್ನೆನೆ, ಅವ್ರು ಯಾರೂ ಬಂದಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಟ್ಟರು.
ಶಾಟಗಳ ತರಕ್ ಬರ್ತೀರೇನಪ್ಪ ನೀವು?
ಹಂಗಾಗಿ ಫಸ್ಟು ಒಂದು ನಿಮಿಷ ಗಾಡಿನ ಸ್ಟಾರ್ಟ್ ಮಾಡಿ ರೇಸಲ್ಲೇ ಇಡಬೇಕು.
A few moments later.
ಇಲ್ಲಿ ಸ್ವಲ್ಪ ಹೀಟ್ ಆಗಲಿ ಇಂಜಿನು. ಆ್ಯಕ್ಚುಲಿ ಗಾಡಿ ಎತ್ತೋದೇ ಇಲ್ಲ ನಾವು ಜಾಸ್ತಿ ಟ್ರಿಪ್ಗೆ ಹೋದಾಗ. ಇದು ನನ್ನ ಫಸ್ಟ್ ವ್ಲಾಗು. ಇವತ್ತು ನಾವು ಬೆಂಗಳೂರಿಂದ ಪೆನಕೊಂಡಗೆ ಬೈಕ್ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ ಗುರು. ಈ ಟ್ರಿಪ್ಪು ನಿಮಗೂ ಯೂಸ್ಫುಲ್ ಆಗಿರುತ್ತೆ. ನೀವೇನಾದರೂ ಪೆನಕೊಂಡ ಬೈಕ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ಸೊ ಶುರು ಮಾಡೋಣ ಗುರು.
ಆ ಹುಡುಗರು ಅಭಿಮಾನಕ್ಕೆ ಹಾರನೂ ಹಾಕ್ತಾರ, ಹಬ್ಬನೂ ಮಾಡ್ತಾರ, ಬೇಡ ಅನ್ಬಾರ್ದು ನಡಿ.
Let's go. So ಗಾಡಿ ಏನೋ ಸ್ಟಾರ್ಟ್ ಮಾಡಾಯಿತು. So Bangalore to Penukonda kilometre around ನಿಮಗೆ ಒನ್ ಫಾರ್ಟಿ ಕಿಲೋಮೀಟರ್ ಬರುತ್ತೆ. ಇದು may be two point five ಅವರ್ಸಿಂದ ಮೂರು ಗಂಟೆ ತನಕ ತಗೊಳ್ಳುತ್ತೆ, ಡಿಪೆಂಡ್ ಆನ್ ನಿಮ್ಮ ಬೈಕ್ ಸ್ಪೀಡ್ ಆ್ಯಂಡ್ ಬ್ರೇಕ್. ನಾವು ತೊಗೊಂಡಿದ್ದು route Guru N H forty four highway. So ಈ ರೂಟು ಸ್ಮೂತಾಗಿದೆ ತುಂಬ. ಸೊ ಹಾಗೆ ಈ ಟ್ರಿಪ್ಪಲ್ಲಿ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಬಜೆಟ್ ಇರೋದು ಎರಡು ಸಾವಿರ ರೂಪಾಯಿ. ಸೊ ಇದು ಎರಡು ಸಾವಿರ ರೂಪಾಯಲ್ಲಿ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರೂ ಹೋಗಿ ಟ್ರಿಪ್ ಕಂಪ್ಲೀಟ್ ಮಾಡ್ಕೊಂಡು ಬರಬೇಕು. ಊಟ ತಿಂಡಿ ಖರ್ಚು ಎಲ್ಲ ಪೆಟ್ರೋಲ್ ಎಲ್ಲನೂ ಅದರಲ್ಲೇ ಸೇರುತ್ತೆ. ಸೊ ಅಲ್ಲಿ ಹೋಗ್ತಾ ತೋರಿಸ್ಕೊಡ್ತೀನಿ ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಇಬ್ರಿಗೆ. ಮತ್ತು ಮುಂದಕ್ಕೆ ಸ್ವಲ್ಪ ಪೆಟ್ರೋಲ್ ಹಾಕ್ಕೊಂಡು ಹೋಗೋಣ ಗುರು. ಇಲ್ಲಿ ಬೇಕು ಸೆವೆನ್ ಹಂಡ್ರೆಡ್ ಪೆಟ್ರೋಲ್ ಹಾಕಿದ್ದೀವಿ. ಇದರ್ ಹಾಂ ಹೋಗ್ಯಾ. ಸೊ ತ್ರೀ ತೌಸಂಡ್ ಪಾಯಿಂಟ್ ಇದ್ದರೆ ಒಂದು ಲೀಟ್ರ್ ಪೆಟ್ರೋಲ್ ಫ್ರೀ ಅಂತೆ ಶೆಲ್ ಆ್ಯಪಲ್ಲಿ ಪಾಯಿಂಟ್ಸ್ ರೆಡಿ ಮಾಡೋಕ್ಕೆ. ಹೋಗ್ಯಾ ಬೈ. ಬೆಳಗ್ಗೆ ಬೇಗ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಪೆಟ್ರೋಲ್ ಹಾಕೊಂಡು ಬಂದಮೇಲೆ ಆ ಸಿಟಿ ಟ್ರಾಫಿಕ್ ಇದೆಯಲ್ಲ, ಅದರಿಂದ ಎಸ್ಕೇಪ್ ಆದಮೇಲೂ ನಿಮಗೆ ನಿಜವಾದ ರೈಡ್ ಫೀಲ್ ಸಿಗುತ್ತೆ. ಈ ಬೆಟ್ಟದ ಮೇಲಿರೋ ಆ ಫಾಗ್ ನೋಡಿರಿ ಹೆಂಗೆ ಕಾಣಿಸ್ತಾ ಇದೆ.
ಹಾಗೆ ಮೊಬೈಲಲ್ಲೂ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಅಲ್ಲೋಡ, ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ, ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ಯಾ? ಹಾ?
ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಡಿಸ್ಕ್ಲೈಮರ್ ಕೊಡಬೇಕಾಗಿತ್ತು ನಿಮ್ಗೆಲ್ಲರಿಗೂ. ಏನಪ್ಪ ಅಂದರೆ, ಈ ಟ್ರಿಪ್ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳ್ನ ಡಿಪೆಂಡ್ ಮಾಡಿ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಆ ನನ್ನ ಮಕ್ಕಳ್ರಿಗೆ ಬರೋಕ್ಕೂ ಯೋಗ್ಯತೆ ಇಲ್ಲ, ಹೋಗೋ ನಿಮ್ಮನ್ನೂ ಹೋಗೋಕೆ ಬಿಡೋದಿಲ್ಲ. ಸೊ ಹಂಗಾಗಿ ನಿಮ್ಮ ಮೈಂಡ್ಸೆಟ್ ಇರೋ ಜೊತೆಗೆ ನೀವು ಟ್ರಿಪ್ ಪ್ಲಾನ್ ಮಾಡಿ, ಓಕೆನಾ? ಯಾಕಂದರೆ ನಿಮ್ಮ ಖುಷಿಗೆ ನೀವೇ ಎಫರ್ಟ್ ಹಾಕ್ಬೇಕ್ರಿ. ಇಷ್ಟನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. I hope right time to share this matter ಅಂತ ಅಂದ್ಕೊಂಡಿದ್ದೀನಿ. ಟಿಫನ್ ಬೇರೆ ಮಾಡಬೇಕು, ಹೊಟ್ಟೆ ಹಸುವಾಗ್ತಾ ಇದೆ, ತುಂಬ ಮಾತಾಡ್ಬಿಟ್ಟಿದ್ದೀನಿ.
ಯಾವನ ದಂಡೆತ್ತಿ ಬಂದ, ಇನ್ನೊಬ್ಬ ಅಣು ಕಂಡಿಡ್ದ, ಸಂಕಲನ ವ್ಯವಕಲನ, ಸುವರ್ಣ ದೀರ್ಘ ಸಂಧಿ, ಗುಣಸಂಧಿ, ಅದ್ ಯಾವ್ಯಾವ್ದನ್ನ ಹತ್ತು ವರ್ಷ ಇದನ್ನೇ ಹೇಳ್ಕೊಟ್ರಿ. ಮೇಯ್ನು ಅನ್ನ ಹೊಡ್ಸ್ಕೊಳ್ಳೋದಂಗೆ ಅಂತ ಹೇಳೇ ಕೊಡ್ಲಿಲ್ಲ. ಅದನ್ನ ಕೇಳ ನಾನು ತಿದ್ದೆ.
ಗಿಣಿ, ನಿನ್ ಗಾಡಿ ಎತ್ತೋ ಇಲ್ವಪ್ಪ?
ತುಂಬ ಮುದ್ದೆ ಊಟ ಹೋಗ್ತೀರ ಏನು ಮಾಡೋಣ, ದೋಸೆ ಗೀಸೆ ಎಲ್ಲ ಐತೆ ಅನ್ಸುತ್ತೆ. ಟಿಫನ್ ಆಯಿತು ಗುರು. ಟಿಫನ್ ಏನೋ ಪರವಾಗಿಲ್ಲ, ಡೀಸೆಂಟಾಗಿತ್ತು. ಸೊ ನಮಗೆ ಟಿಫನ್ಗೆ ನಮಗೆ around one twenty rupees plus water bottle twenty rupees, ನಮಗೆ ಅಲ್ಲಿಗೆ ಒನ್ ಫಾರ್ಟಿ ರುಪೀಸ್ ಇಬ್ರಿಗೂ ಆಗಿದೆ. ಇಲ್ಲಿ ನೋಡು ಗುರು, ಗಾಡಿ ಆಕ್ಸಿಡೆಂಟ್ ಆಗೈತೆ, ಗುದ್ದೋನ್ ಅನ್ಸುತ್ತೆ ಹೋಗ್ಬಿಟ್ಟು ಹಿಂದೆಗಡೆ. ಅಲ್ಲಿ ನೋಡು, ಒಬ್ಬ ಮನ್ಕೊಂಡವನಿಗೆ, ಅದ್ರಲ್ಲೂ ಗಾಡಿ ಒಳಗಡೆ. ನಮ್ಗೆ ನೋಡಿದ ತಕ್ಷಣ ಗಾಬರಿ ಅವನಿಗೆ, ಯಾರು ಗುರು ಇವರು ಕ್ಯಾಮ್ರಾ ಹಿಡ್ಕೊಂಬಂದವ್ರೆ ಅಂತ. ಸೊ ಈ ಥರ ಆಕ್ಸಿಡೆಂಟ್ಗಳು ಇದೆ ಇಲ್ಲಿ. ಸೊ ಹುಷಾರಾಗಿ ನಾವು ಬರಬೇಕು. ಅದೇ ಥರ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೋ ವ್ಯೂ, ಆ ದಾರಿನೂ ಅಷ್ಟೇ ಸ್ವಲ್ಪ ಡೇಂಜರ್ ಆಗು ಇರುತ್ತೆ. ಸ್ವಲ್ಪ ನೀವು ಹುಷಾರಾಗಿ ನೋಡ್ಕೊಂಬರೋದು ಒಳ್ಳೇದು. ಸುಮಾರು ಆಕ್ಸಿಡೆಂಟ್ಗಳು ನೋಡ್ತೀವಿ ಅಂತ ಕಾಣುತ್ತೆ ಈ ರೋಡಲ್ಲಿ ಇನ್ನು ಮುಂದಕ್ಕೆ. ನೋಡಿ, Andhra auto, hmm A P name board auto ಸಿಕ್ತು. ಆಂಧ್ರ ಎಂಟ್ರಿ ಆಗಿದ್ದೀವಿ ನಾವು. ನೋಡಿ, ವ್ಯೂ ಅಷ್ಟೇ ಚೆನ್ನಾಗಿದ್ದೀರಿ, ಬಟ್ ಸೇಫ್ಟಿ ಇಂಪಾರ್ಟೆಂಟು. ಓ, ಇಲ್ಲೂ ಒಂದು ಆಕ್ಸಿಡೆಂಟ್ ಆಗಿದೆ. ಏ ಅಲ್ಲಿ ನೋಡ್ಗುರು, ಕೆಳಗಡೆ ಗಾಡಿ ಕೆಳಗಡೆ ಒಬ್ಬ ಮನ್ಕೊಂಡವನು.
ನಿಲ್ಸು ನಿಲ್ಸು, ಬ್ಯಾಕ್ ಬಾ. ಹಾ, ಪ್ಲೇ ಪ್ಲೇ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಇರು, ಸ್ಟಾಪ್ ಮಾಡೋಣ. ಓ, ಈ ತರ ಈ ಪರಿ ಇಂಪ್ಯಾಕ್ಟ್ ಆಗಿದೆಲ್ರಿ ಗಾಡಿಗೆ. ಇಲ್ಲಿ ಡ್ರೈವರ್ ಏನಾಗಿರ್ತಾನೋ, ಬಟ್ ಗಾಡಿ ಕೆಳಗಡೆ ಒಬ್ಬ ಕೂತ್.
ಮನ್ಕಣವನಲ್ಲ ಅವನು. ಈ ಥರ ಆಕ್ಸಿಡೆಂಟ್ಗಳು ನೋಡಿದ್ರೆ ಟೈಮು ಎಷ್ಟು ಖರಾಬ್ ಇರುತ್ತೆ ಅನ್ನೋದು ಇದೊಂದು ದೊಡ್ಡ ಎಕ್ಸಾಂಪಲ್ ಗುರು. ನಾವು ಮಾತ್ರ ಕರೆಕ್ಟಾಗಿ ಓಡಿಸಿದ್ರೆ ಸಾಲದು, ನಮ್ಮ ಹಿಂದೆ ಮುಂದೆ ಬರೋರು ಕರೆಕ್ಟಾಗಿ ಗಾಡಿ ಓಡಿಸ್ಬೇಕು. ಇಲ್ಲಾಂದರೆ ಈ ಥರ ಆಕ್ಸಿಡೆಂಟ್ಗಳು ಆಗೋದು ಜಾಸ್ತಿ ಆಗ್ತಾ ಇರುತ್ತೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಆ್ಯಕ್ಚುಲಿ ಪೆನುಕೊಂಡ ಫೋರ್ಟು ಎಂಟ್ರಿಗೆ ಬಂದಿದ್ದೀವಿ, ಈಗ ಗೇಟ್ ಹತ್ರ ಇದ್ದೀವಿ ನಾವು. ಸೊ ಇದೇ ಪೆನುಕೊಂಡ ಗೇಟು ಫೋರ್ಟ್ದು. ಆ ಗೇಟ್ ಒಳಗಡೆ ಎಂಟ್ರಿ ಕೊಟ್ಟ ಮೇಲೆ ರೋಡು ನೋಡಿ ಹಿಂಗಿದೆ. ಸೊ ರೈಟಲ್ಲಿ ನೀವು ನೋಡ್ಬೋದು ಹಿಲ್ ಸ್ಟೇಷನ್ಸ್ ಕಾಣ್ತಾ ಇದೆ. ಸೊ ಫುಲ್ಲು ಯಾವ ಕಡೆ ನೋಡಿದ್ರು ಬೆಟ್ಟನೇ ಇರುತ್ತೆ ಸುತ್ತ.
Curve four point one kilometre ಇದೆ. Danger curve ahead, go slowly. Okay, go slowly.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ನಿಮಗೆ ಆ ರೇಸ್ ಟ್ರ್ಯಾಕ್ ಥರ ಇದೆ ರೋಡ್ ನೋಡೋಕ್ಕೆ. ಈ ಬೈಕ್ ರೈಡ್ ಬರಬೇಕು ಅನ್ನೋರು ಖಂಡಿತ ಲೈಫಲ್ಲಿ ಒಂದ್ಸರಿನಾದರೂ ಈ ರೋಡ್ ಕಡೆಗೆ ನೀವು ಬರಲೇಬೇಕು. ಸೊ ನಿಮ್ಮ ಬೈಕ್ ತಗೊಂಡು ಬಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಆ ರೈಡಿಂಗ್ ಫೀಲ್ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಒಳ್ಳೆ ಫೀಲ್ ಅನಿಸುತ್ತೆ ನಿಮಗೆ. ಆ ರೋಡು ಕರ್ವು ನೋಡಿ ಹೆಂಗಿದೆ, ಸಕ್ಕದಾಗಿದೆ ರೀ ಆ ರೋಡು. ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಫುಲ್ಲು ಡೌನು, ಈ ಕಡೆ ಫುಲ್ ಡೌನ್ ಇದೆ ಹಿಲ್ ಸ್ಟೇಷನ್ಸು. ಈ ರೋಡು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟು ಡೇಂಜರು ಇದೆ ಕೂಡ. ಯಾಕಂದರೆ ರೋಡು ನೋಡೋಕ್ಕೆ ರೇಸ್ ಟ್ರ್ಯಾಕ್ ಥರ ಇದೆ ಅಂದ್ಬಿಟ್ಟು ಎಲ್ಲರೂ ಗಾಡಿನ ತೊಗೊಂಬಂದ್ಬಿಟ್ಟು ಫುಲ್ಲು ಬೆಂಡ್ ಮಾಡೋದು. ಸೊ ಆಗ ಓಡ್ಸೋಕ್ಕೆ ಹೋಗಬೇಡಿ, ರೈಡ್ನ ಎಂಜಾಯ್ ಮಾಡ್ಕೊಂಡು ಓಡಿಸಿ, ನಿಧಾನಕ್ಕೆ ಓಡಿಸಿ, ಆ ನೇಚರ್ ವ್ಯೂ ಎಂಜಾಯ್ ಮಾಡಿ. ಸೊ ಆದಷ್ಟು ಕಾರ್ನರ್ ಎಡ್ಜಸ್ಸು ನೀವು ಕಾರ್ನರ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ, ಓಕೆನಾ?
O M G. ಹಾ, ಅಷ್ಟು ದೂರದಿಂದ ಬಂದು ಈ ವ್ಯೂಗೋಸ್ಕರನೇ ಬಂದಿದ್ದು. Ultimate view.
ಹಂಗೆ ಸ್ವಲ್ಪ ಹೊತ್ತು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ. ತಗೊಂಡು ಆ ವ್ಯೂನ ಎಂಜಾಯ್ ಮಾಡ್ಕೊಂಡು ಕೂತಿದ್ವಿ ಅಲ್ಲೇ ಸ್ವಲ್ಪ ಹೊತ್ತು. ಯಾಕಂದರೆ ಅಲ್ಲಿಂದ ಹೋಗೋಕ್ಕೆ ಮನ್ಸು ಬರಲಿಲ್ಲ. ಇಲ್ಲೇ ಇವಾಗ ಹಿಂಗಿದೆಯಲ್ಲ, ಇನ್ನು ಮೇಲ್ಗಡೆ ಟಾಪಲ್ಲಿ ಯಾವ ಥರ ವ್ಯೂ ನಮ್ಗೆ ಸಿಗ್ಬೋದು ಅನ್ನೋದು ಸ್ವಲ್ಪ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗೋಯ್ತು ನಮಗೆ.
ಜಾಗದಲ್ಲಿ ಯಾರು ಇಲ್ಲ, ನಾವಿಬ್ರು ಬಿಟ್ರೆ ನಾನು ಸ್ಯಾಮ್ಯಲ್ ಇಬ್ರು ಇನ್ನ ಮುಂದೆ ಹೋಗೋದಿದೆ, ಮುಂದೆ ಇನ್ನೂ ತೋರಿಸ್ತೀನಿ.
ಈ ರೋಡು ಹೆಂಗಿದೆ ಅಂತ ನೋಡಬೇಕು ಅಂದರೆ ಆ ಮ್ಯಾಪಲ್ಲಿ ನೋಡಿ, ನನ್ನ ಫೋನಲ್ಲಿ ಅದು ಹೆಂಗೆ ಕಾಣ್ತಾ ಇದೆ ನೋಡಿ, ಸೇಮ್ ರೋಡು ಹಾಗೆ ಇದೆ. ನೀವು ಹೋಗ್ಬೇಕಾದ್ರೆ ಹುಷಾರಾಗಿ ಹೋಗಿ, ಯಾಕಂದರೆ ಇದು two way road, so one way ಅಲ್ಲ, ಆ ಕಡೆಯಿಂದನೂ ಗಾಡಿ ಬರುತ್ತೆ. ಸೊ ನೀವು ಆದಷ್ಟು ಲೆಫ್ಟ್ ಸೈಡಲ್ಲಿ ಹುಷಾರಾಗಿ ಹೋಗಿ. ಇನ್ನು ಕೆಲವೇ ಮೀಟರ್ಸ್ ಅಷ್ಟೇ ನಮ್ಮ ಡೆಸ್ಟಿನಿ ನಾವು ರೀಚ್ ಆಗೋದಕ್ಕೆ. ಟಾಪ್ ವ್ಯೂ ಬಂತು ಅಂತ ಕಾಣುತ್ತೆ, ನಿಮ್ಗೆ ತೋರಿಸ್ತೀನಿ. ಸೊ ಫೈನಲಿ ನಮ್ಮ ಡೆಸ್ಟಿನಿ ನಾವು ರೀಚ್ ಆಗಿದ್ದೀವಿ. ಇದೇ ಟಾಪ್ ವ್ಯೂ. ಸೊ ಈ ಟಾಪಿಂದ ನೋಡಿ ಆ ಏರ್ ಬೆಂಡ್ ಹೆಂಗೆ ಕಾಣ್ತಾ ಇದೆ ಅಂತ. ನೀವು ಗಾಡಿನ ಹಂಗೆ ಸೈಡಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾವಿಬ್ಬರು ಅಲ್ಲೇ ಕೂತ್ಕೊಂಡ್ವಿ. ಸೊ ನೀವೇ ನೋಡ್ಬೋದು ವ್ಯೂ ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ನೆಮ್ಮದಿ, ನಿಜವಾಗಿ ನೆಮ್ಮದಿ ಅಂದರೆ ಇದು
ಇದ್ರೆ ನೆಮ್ಮದಿಯಾಗಿರ್ಬೇಕು.
ನೋಡಿ. ಯಾರೂ ಇಲ್ಲ ಅಲ್ಲಿ, ಜಾಗನೇ ಎಷ್ಟು ಸೈಲೆಂಟಾಗಿದೆ ನೋಡಿ.
ಯಾರು ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅತ್ತೆ ಅತ್ತಲೇ.
ಆ ರೋಡ್ ನೋಡಿದ್ಮೇಲೆ ಏನು ಮಾಡಬೇಕು ಅನ್ಸ್ತೇಳಿ ನಮಗೆ. ಸೊ ಎಲ್ಲ ಹಾಗೆ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಡು ಆ ಜಾಗನ ಫುಲ್ಲು ಕ್ಯಾಪ್ಚರ್ ಮಾಡಿಕೊಂಡು ಸೊ ನಾವು ಮುಂದಕ್ಕೆ ಹೊರಟ್ವಿ. ಮುಂದಕ್ಕೆ ಅಲ್ಲೊಂದು ಟೆಂಪಲ್ ಇದೆ, ಸೊ ಆ ಕಡೆಗೂ ಒಳಗಡೆ ಹೋಗಿ ತೋರಿಸ್ತೀನಿ. ನೀವು ನೋಡ್ಬೋದು ರೋಡು ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಇದಕ್ಕೆ ಮೇಲೆ ರೋಡ್ ಇಲ್ಲ. ಅದ್ರ ಹಿಂದೆ ನೀವು ನೋಡ್ಬೋದು ಅಲ್ಲಿ ಟೆಂಪಲ್ ಕಾಣ್ತಾ ಇದೆ. ಸೊ ಬನ್ನಿ ನೋಡೋಣ ಒಳಗಡೆ ಟೆಂಪಲ್ ಹೇಗಿದೆ ಅಂತ. ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಒಳಗಡೆ ಹಿಂಗೆ ಇದೆ ಗುರು, ದಾರಿನೇ ಇಲ್ಲ. ಸೊ ನೋಡ್ಬಿಟ್ಟು ಆಚೆ ಬರ್ತಾಯಿದ್ವಿ ಅಲ್ಲಿಂದ.
ಮತ್ತು ಪೆನುಕೊಂಡ ಇದೊಂದು ಹಿಸ್ಟಾರಿಕಲ್ ಪ್ಲೇಸು. ವಿಜಯನಗರ ಸಾಮ್ರಾಜ್ಯದ ಎರಡನೇ ರಾಜಧಾನಿ ಇದಾಗಿತ್ತಂತೆ ರೀ ಅವಾಗಿನ ಕಾಲದಲ್ಲಿ. ಮೇಲೆ ಎಲ್ಲ ಜಾಗ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಸೊ ನಮಗೆ ಬೆಂಗಳೂರು ಕಡೆ ಹೊರಡೋ ಟೈಮ್ ಬಂದೇ ಬಿಡ್ತು. ಅಲ್ಲಿಂದ ಡೌನಲ್ಲಿ ಗಾಡಿ ಆಫ್ ಮಾಡಿಕೊಂಡು ನಿಧಾನಕ್ಕೆ ಹಂಗೆ ಹೋಗ್ತಾ ಇದ್ವಿ. ಸೊ ಡೌನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದು ವ್ಯೂ ಚೆನ್ನಾಗಿತ್ತು ನೋಡೋದಕ್ಕೆ. ನಿಧಾನಕ್ಕೆ ಅದನ್ನು ಇನ್ನೊಂದು ಸರಿ ಎಂಜಾಯ್ ಮಾಡ್ಕೊಂಡು ಹಂಗೇ ಡೌನ್ ಇಳಿತಾ ಇದ್ದೀವಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಎಲ್ಲಿ ಊಟ ಮಾಡೋದು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗೋದರಲ್ಲಿ ಏನು ಸಿಗುತ್ತೋ ಹೋಟ್ಲು ಅಲ್ಲೋಗಿ ಊಟ ಮಾಡೋದೇ.
ಇಲ್ಲಿ ಯಾವುದೋ ಬಿಗ್ ಬೇ ಅನ್ನೋದು ಒಂದು ಶಾಪ್ ಇದೆ. ಸೊ.
ಬರ್ಗರ್ ಕಿಂಗಿಗೆ ಎಂಟ್ರಿ ಕೊಟ್ಟ ಮೇಲೆ ನಾವು ಆರ್ಡರ್ ಮಾಡಿದ್ದೆ ಚಿಕನ್ ಕ್ರಿಸ್ಪಿ ಬರ್ಗರು. ಸೊ ಎಂಟು ಬರ್ಗರ್ ತಗೊಂಡ್ವಿ. ಸೊ ಇದೊಂಥರ ಕಾಂಬೋ ಇದ್ದಂಗೆ. ಸೊ ನಮಗೆ ಅದ್ರ ಜೊತೆಗೆ ಒಂದು ಸಾಫ್ಟ್ ಟೀನು ತಗೊಂಡಿವಿ. ಸೊ ಟೋಟಲ್ ನಮಗೆ ಫೋರ್ ಏಯ್ಟಿ ರುಪೀಸ್ ಆಯಿತು. ಸೊ ಓವರ್ ಆಲ್ ಈ ಟ್ರಿಪ್ಪಲ್ಲಿ ನಮ್ಗೆ ಎಷ್ಟಪ್ಪ ಖರ್ಚಾಯಿತು ಅಂದರೆ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಸೊ ಎರಡು ಸಾವಿರ ರೂಪಾಯಲ್ಲಿ ಇನ್ನೂ ಆರುನೂರ ಎಂಬತ್ತು ರೂಪಾಯಿ ನಮಗೆ ಉಳಿದಿದೆ. ನಮ್ಮೂರಲ್ಲಿ ರೋಡ್ಗಳಿಗೆ ಹೆಂಗೆ ಎಂಡಿಲ್ವೋ ಈ ಆಕ್ಸಿಡೆಂಟ್ಗಳಿಗೂ ಹಂಗೆ ಎಂಡಿರಲ್ಲ. ಹೋಗ್ಬೇಕಾದ್ರೂ ಬೆಂಗಳೂರು ರೂಟಲ್ಲೂ ನಾವು ಆಕ್ಸಿಡೆಂಟ್ಗಳು ಸುಮಾರು ನೋಡಿದ್ವಿ. ನೋಡಿ, ಅಲ್ಲೊಂದು ಆಕ್ಸಿಡೆಂಟ್ ತೋರ್ಸಿದ್ನ, ಇದು ಮುಂದಕ್ಕೆ ಇನ್ನೊಂದು ಆಕ್ಸಿಡೆಂಟ್ ಇತ್ತು. ಸೊ ಅದು ತೋರಿಸ್ತಿದ್ದು ನೋಡಿ, ಅವ್ನ್ ಗಾಡಿನ ತಗೊಂಡೋಗಿ ಹೆಂಗ್ ಕುಂಡ್ರಸೋನ್ ನೋಡ್ಗುರು, ಯಪ್ಪಾ. ನೋಡಿ, ಹಾಲಿನ ಗಾಡಿ ಅದು. ಸೊ ಈ ವಿಡಿಯೋ ನಿಮ್ಗೇನಾದರೂ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೀವೇನಾದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ಸೊ ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಕಾಣುತ್ತೆ. ಸೊ ಎಂಟರ್ಟೈನ್ಮೆಂಟ್ ಆಗಿ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ನೀವು ಒನ್ ಡೇ ಟ್ರಿಪ್ ವೀಡಿಯೋಸ್ನ ನೋಡಬೇಕು ಅಂದರೆ Journey With Karthik ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಂದು ಒನ್ ಡೇ ಟ್ರಿಪ್ ವ್ಲಾಗಲ್ಲೇ ನಿಮ್ಮನ್ನು ಭೇಟಿ ಮಾಡ್ತೀನಿ. So until signing off, Karthik.